ಹಾಯ್, ನಮಸ್ತೆ, welcome to Reshma YouTube channel. ತುಂಬ ಸಿಂಪಲ್ಲಾಗಿ ಮಾಡುವಂತಹ ರವೆ ಉಂಡೆನ ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ತಗೊಂಡು ಕರೆಸ್ಕೋಬೇಕು. ನಂತರ ಒಂದು ಕಪ್ ಆಗುವಷ್ಟು ಸಣ್ಣ ರವೆನ ತಗೊಂಡು ಅದನ್ನು ನೀಟಾಗಿ ಸಿಮ್ಮಲ್ಲಿ ಹುರ್ಕೋಬೇಕು. ಆ ಥರ ಹುರ್ಕೊಳ್ಳೋದ್ರಿಂದ ನೀಟಾಗಿ ಚೆನ್ನಾಗಿ ರವೆ ಉಂಡೆ ಬರುತ್ತೆ. ಮತ್ತು ಕಲರು ಕೂಡ ಚೇಂಜ್ ಆಗಬಾರ್ದು, ಹೀಗೇ ಇರಬೇಕು. ಜಾಸ್ತಿ ಕಲರ್ ಚೇಂಜ್ ಆದರೆ ಅದು ರವೆ ಉಂಡೆ ಅಂತ ಕಾಣೋದಿಲ್ಲ. ಚೆನ್ನಾಗಿ ಹುರಿದ ನಂತರ ಒಂದು ಕಪ್ ಆಗುವಷ್ಟು ಸಕ್ಕರೆನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನೀಟಾಗಿ ಅದನ್ನು ಎಲ್ಲ ಕಡೆಯೂ ನೀಟಾಗಿ ಸಕ್ಕರೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಕಮ್ಮಿ ಸಿಮ್ಮಲ್ಲೂ ಮಿಕ್ಸ್ ಮಾಡ್ಕೋತಾ ಇರ್ಬೇಕಾದ್ರೆ ಆ ಸಕ್ಕರೆ ಕೂಡ ಮೆಲ್ಟ್ ಆಗ್ತಾ ಇರುತ್ತೆ. ಮತ್ತು ಇದು ತುಂಬ ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಇದು ಸ್ಮೂತಾಗಿ ಬರುತ್ತೆ ನಾವು ಈ ಥರ ಕಮ್ಮಿ ಸಿಮ್ಮಲ್ಲಿ ಮಾಡ್ಕೊಳ್ಳೋದ್ರಿಂದ. ನಂತರ ಒಂದು ಕಪ್ ಆಗುವಷ್ಟು ಕಾಯಿ ತುರಿನ ಹಾಕ್ಕೋಬೇಕು. ನೀವು ತುಂಬ ದಿನಗಳ ಇಟ್ಕೊತೀರಿ ಅನ್ನೋದಾದರೆ ಕೊಬ್ಬರಿನ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ದಿನಗಳ ನಂತರ ಇಟ್ಕೋಬೋದು ಅದನ್ನು. ಸ್ವಲ್ಪ ನಾನು ಮಾಡ್ಕೊಳ್ಳೋದ್ರಿಂದ ನಾನು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ನೀಟಾಗಿ ಈ ಥರ ಎಲ್ಲ ಹುರ್ಕೊಂಡಾದಮೇಲೆ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಕೈಲಿ ಕಲಿಸ್ಕೋಬೇಕು. ಅದು ನೀಟಾಗೆ ಬರ್ತಿದೆಯಾ ಅಂತ ಅನ್ನೋದಾದರೆ ಕಲಿಸ್ಕೊಂಡು ಉಂಡೆ ಕಟ್ಕೋಬೇಕು. ಇಲ್ಲ ಅಂತಂದರೆ ಆಗ್ತಾಯಿಲ್ಲ ಅಂದರೆ ಅದಕ್ಕೆ ಸ್ವಲ್ಪ ಹಾಲನ್ನು ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಕೂಡ ಈ ಥರ ಉಂಡೆ ಕಟ್ತಾಯಿದ್ದೀನಿ. ಅದು ನೀಟಾಗಿ ಬರ್ತಾಯಿದೆ, ಎಲ್ಲೂ ಕೂಡ ಅದು ಬ್ರೇಕ್ ಆಗಿಲ್ಲ. ಚೆನ್ನಾಗಿ ಉಂಡೆ ಕಟ್ಕೋಬೋದು. ಬಿಸಿ ಇರೋದ್ರಿಂದ ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಬಂದಿರುತ್ತೆ. ನಮ್ಮನೇಲಿ ಇದು ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನನ್ನ ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೋಡಿ ಹೇಗೆ ಬಂದಿದೆ ಅಂತ ಒಂದ್ಸರಿ ನೋಡಿ, ತುಂಬ ಚೆನ್ನಾಗಿದೆ. ನನ್ನ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೇಗೆ ಬಂದಿದೆ ಅಂತ ಮಾಡಿಬಿಟ್ಟು ಒಂದು ಕಮೆಂಟ್ ಮಾಡಿ. Thank you for watching.